ದಳ ಜಾತ್ಯತೀತ ಪಕ್ಷದ ವತಿಯಿಂದ ಇವತ್ತು ಜನತಾದಳ ಕಾರ್ಯಾಲಯದಲ್ಲಿ ಕಾರ್ಮಿಕ ಘಟಕದ ವಿಭಾಗದಿಂದ ಅನೇಕರು ಕಲಬುರಗಿ ಜಿಲ್ಲೆ ಮತ್ತು ಹಾಗೂ ಅನೇಕ ತಾಲೂಕುಗಳಿಂದ ಇವತ್ತು ನೇಮಕಗೊಂಡಿದ್ದಾರೆ. ಮೊದಲನೇದಾಗಿ ಅವರೆಲ್ಲರಿಗೂ ಜನತಾದಳ ಪಕ್ಷದ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈಗ ನಮ್ಮ ಈ ಭಾಗದಲ್ಲಿ ಕರ್ನಾಟಕ ರಾಜ್ಯದಿಂದ ಇವತ್ತು ಸರ್ಕಾರ ವತಿಯಿಂದ ಏನೇನು ಸೌಲಭ್ಯಗಳನ್ನು ಸಿಗಬೇಕಾಗಿತ್ತು, ಅದರ ಕುರಿತು ಇವತ್ತು ಅನೇಕ ವಿಷಯಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಲಾಗಿದೆ. ಅದು ಮನೆ ಹಂಚಿಕೆ ಆಗಿರ್ಬೋದು, ಅಥವಾ ಪಗಾರ ವ್ಯವಸ್ಥೆಯಲ್ಲಾಗಿರ್ಬೋದು, ಅಥವಾ ಡ್ಯೂಟಿ ಅಲೋಕೇಶನ್ ಮಾಡೋದು ವ್ಯವಸ್ಥೆ ಆಗಿರ್ಬೋದು. ಬಹಳಷ್ಟು ಕಾರ್ಮಿಕರ ಇವತ್ತು ನೊಂದಿದ್ದಾರೆ. ಅವರೆಲ್ಲರ ಒಂದು ಕಣ್ಣೀರು ಒರೆಸೋ ಒಂದು ಕೆಲಸ ನಾವೆಲ್ಲರೂ ಈ ಘಟಕ ವತಿಯಿಂದ ಮಾಡಲೇಬೇಕು ಎಂಬ ಒಂದು ನಿಟ್ಟಿನಲ್ಲಿ ಇದೊಂದು ಒಳ್ಳೆಯ ಒಂದು ಇವತ್ತು ನಮ್ಮ ಸಂಘ ಒಂದು ಏನು ಜನತಾದಳ ಪರಿವಾರಕ್ಕೆ ಅವರು ಕೈ ಜೋಡಿಸಿ ನಾವೆಲ್ಲರೂ ಹೋರಾಟ ಮಾಡಿದ್ರೆ ನಮ್ಮ ಕಾರ್ಮಿಕರಿಗೆ ಏನಾದರೂ ಒಂದು ನ್ಯಾಯ ಮುಂದಿನ ದಿನಮಾನದಲ್ಲಿ ಸಿಗುತ್ತೆ ಎಂಬ ಒಂದು ಹೋರಾಟ ಮಾಡೋಣ ಅಂತೇನು ಅವ್ರ ಛಲದಿಂದ ಇವತ್ತು ನಮ್ಮ ಪಕ್ಷದ ಮೇಲೆ ಅಭಿಮಾನ ಇಟ್ಟು ಇವತ್ತೇನು ಅವ್ರು ಬಂದಿದ್ದಾರೆ, ಅವರೆಲ್ಲರಿಗೂ ನಾವು ಕೂಡ ಇವತ್ತು ಕೈ ಜೋಡಿಸಿ ಎಲ್ಲರೂ ನಮ್ಮ ಪಕ್ಷದ ನಮ್ಮ ಇವನ್ನ ನಾಯಕರಾದಂಥ ಇವತ್ತು ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಇವತ್ತು ಅವರು ಕೂಡ ದೊಡ್ಡ ದೊಡ್ಡ ಇಂಡಸ್ಟ್ರಿಯ ಒಂದು ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಒಂದು ಏನು ದೊಡ್ಡ ದೊಡ್ಡ ಖಾತೆಯನ್ನು ಹೊಂದಿದ್ದಾರೆ. ಇವೆಲ್ಲ ವಿಷಯಗಳು ನಾವು ಇವತ್ತು ಅವ್ರ ಮುಂದೆ ಇಡಲು ಕೂಡ ನಮಗೆ ಭಾಳ ಆಸಕ್ತಿ ಆಗುತ್ತೆ. ಯಾಕಂದರೆ ಇವತ್ತು ಕಾರ್ಮಿಕರಿಗೆ ಯಾವತ್ತು ನೋಡಿದ್ರು ಕೂಡ ಇವತ್ತು ಕಾರ್ಮಿಕರಿದ್ದರೆ ಇವತ್ತು ನಾವೆಲ್ಲ ಪ್ರತಿಯೊಂದು ವಸ್ತು ತಯಾರು ಮಾಡೋರೆ ಕಾರ್ಮಿಕರು. ಕಾರ್ಮಿಕರಿಗೆ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯತೆಯನ್ನು ಸರ್ಕಾರ ಕಾಣ್ತಾ ಇದೆ ಅಂತೇಳಿ ಇವತ್ತು ಭಾಳ ದುಃಖದ ಒಂದು ಸಂಗತಿ. ಮುಂದೆ ಈ ಥರ ನಮ್ಮ ಕಾರ್ಮಿಕರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ಅಲ್ಲಿ ಜನತಾದಳ ಪಕ್ಷ ಖಂಡಿತವಾಗಿ ಬೆನ್ನೆಲುಬಾಗಿ ನಿಲ್ಲಬೇಕಂತೇಳಿ ನಿಟ್ಟಿನಲ್ಲಿ ಇವತ್ತಿನ ದಿನ ನಮ್ಮ ಎಲ್ಲ ಕಲಬುರಗಿ ಜಿಲ್ಲೆಯ ಕಾರ್ಮಿಕರ ಘಟಕದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಏನು ಪದಾಧಿಕಾರಿಗಳು ಎಲ್ಲರೂ ಇವತ್ತೇನು ಆಯ್ಕೆಯಾಗಿದ್ದಾರೆ, ಅವರು ಮತ್ತೊಮ್ಮೆ ಮಗದೊಮ್ಮೆ ನಾನು ಜನತಾದಳ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ಇವತ್ತಿನ ದಿನ ನಿಜವಾಗ್ಲೂ ನಾನು ಭಾಳ ಸಂತೋಷ ಆಗ್ತಾಯಿದೆ. ಇಂಥ ಒಂದು ಟೀಮ್ ಏನು ನಮಗೆ ಬೇಕಾಗಿತ್ತು, ಇಂಥ ಒಂದು ಟೀಮ್ ಇನ್ನೂ ಮುಂದಿನ ದಿನಮಾನದಲ್ಲಿ ಇವ್ರ ಮುಖಾಂತರ ಹಲವಾರು ಜನರು ಜನತಾದಳ ಪಕ್ಷದ ಕಾರ್ಮಿಕರ ಘಟಕದಲ್ಲಿ ಸೇರ್ಪಡೆಯಾಗಿ ಅನೇಕ ಕಾರ್ಮಿಕರಿಗೆ ಅನ್ಯಾಯ ವಿರುದ್ಧ ನಾವು ನೀವು ಎಲ್ಲರೂ ಕಲಿತು ಹೋರಾಟ ಮಾಡೋಣ ಎಂಬ ಮಾತುಗಳನ್ನು ಹೇಳಿ ನನಗೆ ಇವತ್ತು ಜನತಾದಳ ಪಕ್ಷದ ವತಿಯಿಂದ ಇವತ್ತು ನಾವು ಅವರಿಗೆ ನಮ್ಮ ಒಂದು ಪದ ಇವತ್ತು ಏನು ಅವರಿಗೆ ಒಂದು ಪದವಿ ಕೊಡೋ ಮುಖಾಂತರ ಇವತ್ತು ನಾವು ಶಾಲು ಹಾರು ಹಚ್ಚೋ ಮುಖಾಂತರ ನನ್ನನ್ನು ಕೂಡ ಇವತ್ತು ಸನ್ಮಾನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಸಿದ್ದಣ್ಣವರು ಕೂಡ ಬಹಳ ಮುಖ್ಯ ಪಾತ್ರ ವಹಿಸಿ ಅವರನ್ನು ಬರಮಾಡ್ಕೊಂಡು ಇವತ್ತು ಎಲ್ಲರನ್ನೂ ಕೂಡ ಇವತ್ತು ಕಾರ್ಮಿಕರಿಗೆ ಏನೇನು ಅನ್ಯಾಯ ಆಗ್ತಾಯಿದೆ, ನಾವು ಅಧ್ಯಕ್ಷರ ಜೊತೆಗೂಡಿ ನೀವು ಎಲ್ಲೆಲ್ಲಿ ಹೇಳ್ತೀರ ಅಲ್ಲಿ ನಾವು ಬಂದು ಎಲ್ಲೆಲ್ಲಿ ನಮ್ಮ ಕಾರ್ಮಿಕರಿಗೆ ಅನ್ಯಾಯ ನಡೀತದೆ ಅಲ್ಲಿ ನಾವು ನ್ಯಾಯವನ್ನು ಕೊಡೋಂಥ ಕೆಲಸ ನಾವು ಮಾಡೋಣ ಅಂತೇಳಿ ಜನತಾದಳ ಪಕ್ಷದ ವತಿಯಿಂದ ನಾವು ಎಲ್ಲರಿಗೂ ಕೂಡ ಇವತ್ತಿನ ಹೇಳಿ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ನೀವೆಲ್ಲರೂ ಜನತಾದಳ ಪರಿವಾರಕ್ಕೆ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕ ಶುಭಾಶಯಗಳನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ.
ನೀ ಹಂಗೆ ಕೊಡು ಕಾಶನ. ಕ್ಷೇತ್ರದ ಕಾರ್ಮಿಕ ಅಧ್ಯಕ್ಷರನ್ನಾಗಿ ನೇಮಕಾತಿ ಮಾಡಲಾಗಿದೆ. ಅಧ್ಯಕ್ಷರನ್ನು ಸ್ವೀಕರಿಸಬೇಕು. ಕಾರ್ಯದರ್ಶಿಯನ್ನಾಗಿ ಮಾಡಲಾಗಿದೆ. ಈ ಕಡೆ ಸರ್, ಈ ಕಡೆ ಮೂರ್ತಿ ಮಾಡಿದ್ರು. ಹಾಂ, ಸಂಜು ಕಾರ್ಮಿಕ ಘಟಕದ
ಈ ಕಡೆ ಆ ಕಡೆ ಹೋಗಿ.
ಬಾ ಬಾ. ಏ ಕೊಡ್ ನಿಂದ್ರು ನಸೆ.
ಈ ಫುಲ್ ಕೊಡತ್ತಿ.
ಸಂಜೆ ಕೊಬ್ಬರಿಗೆ.
ಈಗ ಕರೆಕ್ಟ್ ಇದು ಅಲ್ಲೋ ಫೋಟೋನು ಮಾಡು. ಇದು ನೀವು ಹಾಕೋರಿ ಇವ್ರಿ. ನೀವು ಗುರುಲಿಂಗ ಬಾ, ಮುಂದೆ ಬಾ, ಮುಂದೆ ಬಾ, ಬಾ. ಹಾಕೋ ಹಾಕೋರಪ್ಪ.
ಒಳಗಿನ.
ಗುರುಲಿಂಗ ಬಾರೋ.
ಲೈಟ್ ಲೈಟ್.
ಪೇಪರ್ ಕೊಡ್ಬೇಕು ಕರೆಕ್ಟ್. ನಿಂದ್ರು ಅಧ್ಯಕ್ಷ, ಪೇಪರ್ ಕೊಡ. ಸಂಜು ಕಾರ್ಮಿಕ ಘಟಕದ
ಈ ಕಡೆ ಆ ಕಡೆ ಹೋಗಿ.
ಬಾ ಬಾ. ಏ ಕೊಡ್ ನಿಂದ್ರು ನಸೆ.
ಈ ಫುಲ್ ಕೊಡತ್ತಿ.
ಸಂಜೆ ಕೊಬ್ಬರಿಗೆ.
ಈಗ ಕರೆಕ್ಟ್ ಇದು ಅಲ್ಲೋ ಫೋಟೋನು ಮಾಡು. ಇದು ನೀವು ಹಾಕೋರಿ ಇವ್ರಿ. ನೀವು ಗುರುಲಿಂಗ ಬಾ, ಮುಂದೆ ಬಾ, ಮುಂದೆ ಬಾ, ಬಾ. ಹಾಕೋ ಹಾಕೋರಪ್ಪ.
ಒಳಗಿನ.
ಗುರುಲಿಂಗ ಬಾರೋ.
ಲೈಟ್ ಲೈಟ್.
ಪೇಪರ್ ಕೊಡ್ಬೇಕು ಕರೆಕ್ಟ್. ನಿಂದ್ರು ಅಧ್ಯಕ್ಷ, ಪೇಪರ್ ಕೊಡ.